ವಿದ್ಯಾರ್ಥಿಗಳೇ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾನು ಶಶಾಂಕ್ ಬಾಡ್ಕರ್ ನಿಮಗೆ ವಿದ್ಯುತ್ ವಿಭವ ಮತ್ತು ವಿಭವಾಂತರದ ಕುರಿತು ಒಂದು ವಿವರಣೆಯನ್ನು ನೀಡಲಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನೀವು ವಿದ್ಯುತ್ ಶಕ್ತಿ ಪಾಠದಲ್ಲಿ ಬರುವಂಥ ವಿದ್ಯುತ್ ಪ್ರವಾಹ ಮತ್ತು ವಿದ್ಯುತ್ ಮಂಡಲದ ಕುರಿತು ಅಧ್ಯಯನ ಮಾಡಿದ್ದೀರಾ. ಇನ್ನು ವಿದ್ಯುತ್ ವಿಭವ ಮತ್ತು ವಿಭವಾಂತರ ಅಂದರೆ ಏನು ಅನ್ನೋದನ್ನು ನೋಡೋಣ. ಮೊದಲಿಗೆ ಅವೆರಡು ವಿದ್ಯುತ್ ವಿಭವ ಮತ್ತು ವಿಭವಾಂತರದ ವ್ಯಾಖ್ಯೆಯನ್ನು ನೋಡೋಣ. ವಿದ್ಯುತ್ ವಿಭವ ಅಂದರೆ ಒಂದು ಆವೇಶಿತ ಕಣ ಅನಂತದಿಂದ ಇನ್ನೊಂದು ತುದಿಗೆ ಬರುವಲ್ಲಿ ಆಗುವ ಕೆಲಸವನ್ನು ವಿದ್ಯುತ್ ವಿಭವ ಅಂತ ಹೇಳ್ತೇವೆ. ಇದು ವಿದ್ಯುತ್ ವಿಭವದ ವ್ಯಾಖ್ಯೆ ಆಯಿತು. ಇನ್ನು ವಿದ್ಯುತ್ ವಿಭವಾಂತರದ ವ್ಯಾಖ್ಯೆ ಏನಪ್ಪಾ ಅಂದರೆ, ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ. ಇದು ವಿಭವಾಂತರದ ವ್ಯಾಖ್ಯೆ. ಎರಡನ್ನು ಕಂಪೇರ್ ಮಾಡಿದಾಗ ಹೆಚ್ಚಿನ ವ್ಯತ್ಯಾಸ ಇಲ್ಲ, ಒಂದು ಮೈನರ್ ವ್ಯತ್ಯಾಸ ಅಷ್ಟೇ ಇಲ್ಲಿ ನಾವು ಕಾಣಬಹುದು. ಸೊ ಇದನ್ನು ಈಗ ಅರ್ಥ ಮಾಡ್ಕೊಳ್ಳೋಣ, ವಿದ್ಯುತ್ ವಿಭವ ಅಂದರೆ ಏನು ಅಂತ. ಈಗಾಗಲೇ ನೀವು ಎರಡೂ ಚಿತ್ರವನ್ನ ನೋಡ್ತಾ ಇದ್ದೀರಿ. ಒಂದು ಆವೇಶಿತ ಕಣ, ಒಂದು ಆವೇಶಿತ ಕಣ ಹಿಂದಿನ ವಿಡಿಯೋದಲ್ಲಿ ಆವೇಶ ಅಂದ್ರೆ ಏನಂತ ಹೇಳಿದ್ದೆ, ಅದು ಧನ ಆವೇಶ ಅಥವಾ ಋಣ ಆವೇಶ ಆಗಿರ್ಬೋದು. ಸೊ ಒಂದು ಆವೇಶಿತ ಕಣ ಅನಂತದಿಂದ ಅನಂತದಿಂದ ಇದು ಒಂದು ಆವೇಶಿತ ಕಣ ಅಂತ ಇಟ್ಕೊಳ್ಳೋಣ. ಇದು ಅನಂತದಿಂದ ಎಲ್ಲೋ ಒಂದು ದೂರ ಕಡೆ ಇದೆ, ಅಲ್ಲಿಂದ ಇನ್ನೊಂದು ತುದಿಗೆ ಬರುವಲ್ಲಿ ಆಗುವ ಕೆಲಸ. ಸೊ ಒಂದು ಆವೇಶಿತ ಕಣ ಅನಂತದಿಂದ ಏನಾಗ್ತಾ ಇದೆ, ಅದು ಇನ್ನೊಂದು ತುದಿಗೆ ಬರ್ತಾ ಇದೆ. ಈ ತುದಿಗೆ ಏನಾಗಿದೆ, ಅದು ಬಂದಿದೆ. ಸೊ ಈ ರೀತಿ ಒಂದು ಆವೇಶಿತ ಕಣ ಇನ್ನೊಂದು ತುದಿಗೆ ಬಂದಾಗ ಅಲ್ಲೊಂದು ಕೆಲಸ ಆಗಿದೆ. ಯಾಕಂದ್ರೆ ವಸ್ತುವಿಂದ ಏನಾಗಿದೆ, ಜಾಗ ಬದಲಾವಣೆ ಆಗಿದೆ, ಅಥವಾ ಆವೇಶಿತ ಕಣದ ಏನಾಗಿದೆ, ಜಾಗ ಸ್ಥಳ ಬದಲಾವಣೆ ಆಗಿದೆ. ಅದರಿಂದ ಒಂದು ಕೆಲಸ ಆಗಿದೆ ಅಂತ ಹೇಳ್ಬೋದು. ಸೊ ಇದನ್ನೇ ನಾವೇನು ಹೇಳ್ತೇವೆ, ವಿದ್ಯುತ್ ವಿಭವ ಅಂತ ಹೇಳ್ತೇವೆ. ಇನ್ನೊಮ್ಮೆ ನೋಡೋಣ. ಒಂದು ಆವೇಶಿತ ಕಣ ಅನಂತದಿಂದ ಒಂದು ಆವೇಶಿತ ಕಣ ಅನಂತದಿಂದ ಇನ್ನೊಂದು ತುದಿಗೆ ಇನ್ನೊಂದು ತುದಿಗೆ ಬರುವಲ್ಲಿ ಆಗುವಂಥ ಕೆಲಸವೇ ವಿದ್ಯುತ್ ವಿಭವ ಅಂತ ಹೇಳ್ತೇವೆ. ಇನ್ನು ವಿಭವಾಂತರಕ್ಕೆ ಹೋಗೋಣ. ವಿಭವಾಂತರ ಅಂದರೆ ಏನು?
ಸೊ ಇಲ್ಲೇನಾಗ್ತಾ ಇದೆ, ಒಂದು ಏಕಮಾನ ಆವೇಶ, ಒಂದು ಏಕಮಾನ ಆವೇಶ ಅಥವಾ ಒಂದು ನಿರ್ದಿಷ್ಟ ಆವೇಶ ಒಂದು ಬಿಂದುವಿನಿಂದ ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವ ಕೆಲಸ. ಅಂದರೆ ಒಂದು ನಿರ್ದಿಷ್ಟ ಆವೇಶ ಏನಾಗಬೇಕು, ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ತರುವಲ್ಲಿ ಆಗುವಂಥ ಕೆಲಸವೇ ವಿಭವಾಂತರ. ಇಲ್ಲಿ ಉದಾಹರಣೆಯನ್ನ ನೋಡೋಣ. ಸೊ ಇಲ್ಲಿ ಅನಂತದಿಂದ ಏನಾಗ್ತಾ ಇದೆ, ಆವೇಶಿತ ಕಣ ಇಲ್ಲಿ ಬಂದಿದೆ. ಅನಂತದಿಂದ ಏನಾಗಿದೆ, ಒಂದು ಆವೇಶಿತ ಕಣ ಏನಾಗಿದೆ, ಈ ಒಂದು ತುದಿಗೆ ಇಲ್ಲಿ ಬಂದಿದೆ. ಅದು ಏನಾಯ್ತದು, ಅದು ವಿದ್ಯುತ್ ವಿಭವ ಆಯಿತು. ಈಗ ಈ ತುದಿಯಿಂದ ಅಥವಾ ಈ ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ, ಸೊ ಈ ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಏನಾಗ್ತಾ ಇದೆ, ಒಂದು ಆವೇಶ ಅಥವಾ ಆ ಆವೇಶ ಬರ್ತಾ ಇದೆ. ಬಂದಾಗ ಏನಾಗಿದೆ, ಇಲ್ಲೊಂದು ಕೆಲಸ ನಡೆದಿದೆ ಅಂತ ಹೇಳ್ಬೋದು. ಸೊ ಈ ವ್ಯತ್ಯಾಸವನ್ನೇ ಅಥವಾ ಈ ಅಂತರವನ್ನೇ ನಾವೇನು ಹೇಳ್ತೇವೆ, ವಿಭವಾಂತರ ಅಂತ ಹೇಳ್ತೇವೆ. ವಿದ್ಯಾರ್ಥಿಗಳೇ, ವಿದ್ಯುತ್ ವಿಭವ ಮತ್ತು ವಿಭವಾಂತರವನ್ನ ಇನ್ನೊಂದು ಉದಾಹರಣೆ ಮೂಲಕ ತಿಳ್ಕೊಳ್ಳೋಣ. ಉದಾಹರಣೆಗೆ ನಾನಿಲ್ಲಿದ್ದೇನೆ, ನನಗೆ ಒಂದು ಆವೇಶದ ಅವಶ್ಯಕತೆ ಇದೆ. ಆವೇಶ ಅಂದರೆ ನನಗೊಂದು ಚಾರ್ಜ್ ಬೇಕಾಗಿದೆ. ಅದು ಎಲ್ಲೋ ಒಂದು ದೂರದಲ್ಲಿ ಚಾರ್ಜ್ ಇದೆ, ಅನಂತದಲ್ಲಿ ಆ ಚಾರ್ಜ್ ಇದೆ. ಇದು ಚಾರ್ಜ್, ಇದೇನಾಗಿದೆ ಚಾರ್ಜ್. ಒಬ್ಬ ವ್ಯಕ್ತಿ ಒಬ್ಬ ವ್ಯಕ್ತಿ ಏನು ಮಾಡ್ತಾನೆ, ಈ ಚಾರ್ಜನ್ನು ತಗೊಂಡು ಏನು ಮಾಡ್ತಿದ್ದಾನೆ, ಈ ಪಾಯಿಂಟ್ ಹತ್ರ ಅಂದರೆ ನನ್ನ ಬಳಿ ಆ ಒಂದು ಚಾರ್ಜನ್ನು ತಗೊಂಡ್ಬರ್ತಿದ್ದಾನೆ. ಸೊ ಅನಂತದಲ್ಲಿರುವಂಥ ಒಂದು ಆವೇಶವನ್ನು ನನ್ನ ಕಡೆ ತಗೊಂಡ್ಬರ್ತಿ ಬಂದಿದ್ದಾನೆ. ಅಂದರೆ ಒಂದು ಅಲ್ಲಿ ಕೆಲಸ ಆಗಿದೆ. ಆ ಕೆಲಸವನ್ನೇ ವಿದ್ಯುತ್ ವಿಭವ ಅಂತ ಹೇಳ್ತೇವೆ. ಈಗ ನಾನೇನು ಮಾಡ್ತೇನೆ, ನನ್ನಲ್ಲಿರುವಂಥ ಚಾರ್ಜನ್ನು ನನ್ನ ಪಕ್ಕದಲ್ಲಿರುವಂಥ ಇನ್ನೊಂದು ವ್ಯಕ್ತಿಗೆ ನಾ ಏನು ಕೊಡ್ ಏನು ಮಾಡ್ತೇನೆ, ಆ ಚಾರ್ಜನ್ನು ಕೊಡ್ತೇನೆ. ಅವಾಗ ಇಲ್ಲೂ ಕೂಡ ಒಂದು ಕೆಲಸ ಆಗಿದೆ. ನನ್ನಲ್ಲಿರುವಂಥ ಚಾರ್ಜ್ ಆವೇಶವನ್ನು ನಾ ಏನು ಮಾಡಿದ್ದೇನೆ, ಪಕ್ಕದಲ್ಲಿರುವಂಥ ಇನ್ನೊಂದು ವ್ಯಕ್ತಿಗೆ ಕೊಡ್ತಾ ಇದ್ದೇನೆ ಅಥವಾ ಕೊಟ್ಟಿದ್ದೇನೆ. ಅದನ್ನೇ ವಿಭವಾಂತರ ಅಂತ ಹೇಳ್ತಾರೆ. ಬಹುಶಃ ಕ್ಲಿಯರ್ ಆಗಿದೆ ಅಂತ ತಿಳ್ಕೊಳ್ತೇನೆ. ಸೊ ಇನ್ನೊಂದು ಉದಾಹರಣೆಯನ್ನು ಕೊಡ್ತಾ ಇದ್ದೇನೆ, ವಿಭವಾಂತರಕ್ಕೆ ಒಂದು ಉದಾಹರಣೆ. ಇಲ್ಲಿ ಎರಡು ಮಡಿಕೆ ಇದೆ ಅಂತ ತಿಳ್ಕೊಳ್ಳೋಣ. ಆ ಮಡಿಕೆಯಲ್ಲಿ ಏನಿದೆ, ನೀರಿದೆ. ಆ ನೀರಿನ ಮಟ್ಟ ನೋಡ್ರಿ, ಇದು ಎ ಅನ್ನುವಂಥ ಮಡಿಕೆ, ಇದರ ನೀರಿನ ಮಟ್ಟ ಇಲ್ಲಿವರೆಗಿದೆ. ನಂತರ ಇಲ್ಲಿ ಬಿ ಅನ್ನುವಂಥ ಮಡಿಕೆ ಇದೆ, ಇದರ ಒಂದು ನೀರಿನ ಮಟ್ಟ ಇಲ್ಲಿಯವರೆಗೆ ಇದೆ. ಅಂದರೆ ಎ ಮತ್ತು ಬಿ ಎರಡು ಮಡಿಕೆಯಲ್ಲಿರುವಂಥ ನೀರಿನ ಮಟ್ಟ ಈಕ್ವಲ್ ಇದೆ, ಸೇಮ್ ಇದೆ. ಈಗ ನನಗೆ ಹೇಳಿ, ಇಲ್ಲಿ ಎದಲ್ಲಿರುವಂಥ ನೀರು ಬಿದತ್ತ ಹರಿಯುವುದು ಅಥವಾ ಬಿದಲ್ಲಿರುವಂಥ ನೀರು ಎದತ್ತ ಹರಿಯುವುದು? ನಿಮ್ಮ ಊಹೆ ಕರೆಕ್ಟ್ ಇದೆ, ಯಾವುದೇ ನೀರು ಯಾವ ಕಡೆ ಹರಿಯುವುದಿಲ್ಲ. ಯಾಕಂದ್ರೆ ಎರಡೂ ಕೂಡ ಏನಾಗಿದೆ, ಒಂದೇ ಪ್ರಮಾಣದಲ್ಲಿರುವುದರಿಂದ ನೀರು ಇಲ್ಲಿ ಏನಾಗಿರ್ತದ್ರಿ, ತಟಸ್ಥ ಆಗಿರ್ತದೆ. ಸೊ ನೀರಿನ ಹರಿವು ಇಲ್ಲ. ಇಲ್ಲಿ ನೋಡ್ರಿ, ಇಲ್ಲೂ ಕೂಡ ಎ ಅನ್ನುವಂಥ ಒಂದು ಮಡಿಕೆ ಇದೆ, ಬಿ ಅನ್ನುವಂಥ ಒಂದು ಮಡಿಕೆ ಇದೆ. ಆದರೆ ಇಲ್ಲಿ ನೀರಿನ ಮಟ್ಟ ಎದಲ್ಲಿ ಹೆಚ್ಚಿದೆ, ಬಿದಲ್ಲಿ ಏನಿದೆ, ಕಡಿಮೆ ಇದೆ. ಈಗ ನೀವು ನೇರವಾಗಿ ಆನ್ಸರ್ ಕೊಡ್ತೀರಾ, ನೀರೇನಾಗತ್ತೆ, ಎದಿಂದ ಬಿ ಹತ್ರ ಏನಾಗತ್ತೆ, ಹರಿಯುತ್ತದೆ, ಸಾಗ್ತದೆ ಅಂತ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಏನಾಗಿದೆ, ಹೆಚ್ಚು ನೀರಿನ ಮಟ್ಟ ಅಥವಾ ಸಾಂದ್ರತೆ ಇದೆ, ಇಲ್ಲಿ ಏನಾಗಿದೆ, ನೀರಿನ ಮಟ್ಟ ಅಥವಾ ಸಾಂದ್ರತೆ ಕಡಿಮೆ ಇದೆ ಅಂತ. ಸೊ ನೀರಿನ ಹರಿವು ಇಲ್ಲಿ ಇರ್ತದೆ. ಸೇಮ್ ಎಕ್ಸಾಕ್ಟ್ಲಿ ನಮ್ಮ ವಿದ್ಯುತ್ ಪ್ರವಾಹದಲ್ಲೂ ಕೂಡ ಆಗತ್ತೆ. ಉದಾಹರಣೆಗೆ ಇಲ್ಲಿ ವಿದ್ಯುತ್ ಪ್ರವಾಹ ಅಥವಾ ಒಂದು ವಾಹಕ ತಂತಿ ಇದೆ, ಇದೊಂದು ತುದಿ, ಎ ತುದಿ ಅಂತ ಇಟ್ಕೊಳ್ಳೋಣ, ಇನ್ನೊಂದು ತುದಿ ಇದೆ ಬಿ ತುದಿ ಅಂತ ಇಟ್ಕೊಳ್ಳೋಣ. ವಿದ್ಯುತ್ ವಾಹಕದ ಎ ಮತ್ತೆ ಬಿ ತುದಿ. ಸೊ ಎರಡರ ನಡುವೆಯೂ ಕೂಡ ಇಲೆಕ್ಟ್ರಾನ್ಗಳ ಸಂಖ್ಯೆ ಅಷ್ಟೇ ಇದೆ. ಇಲ್ಲಿ ನೋಡ್ರಿ, one two three four five, ಐದು ಇಲೆಕ್ಟ್ರಾನ್ಗಳು ಇದೆ ಅಂತ ತಿಳ್ಕೊಳ್ಳೋಣ. ಇಲ್ಲೂ ಕೂಡ ಏನಾಗಿದೆ, ಐದು ಇಲೆಕ್ಟ್ರಾನ್ಗಳು ಇದೆ. ಸೊ ಇಲೆಕ್ಟ್ರಾನ್ಗಳು ಒಂದೇ ರೀತಿ ಇರುವುದರಿಂದ ಇಲ್ಲಿ ಯಾವುದೂ ಕೂಡ ಇಲೆಕ್ಟ್ರಾನ್ಗಳು ಒಂದೇ ದಿಕ್ಕಿನಲ್ಲಿ ಚಲನೆ ಆಗುವುದಿಲ್ಲ. ಈ ಇಲೆಕ್ಟ್ರಾನ್ಗಳು ಈ ಕಡೆ ಹೋಗುವುದಾಗಲಿ ಅಥವಾ ಬಿದಿಂದ ಎ ಕಡೆ ಇಲೆಕ್ಟ್ರಾನ್ ಹೋಗುವುದಾಗಲಿ ಆಗುವುದಿಲ್ಲ. ಸೊ ಇಲ್ಲಿ ಆವೇಶ ಅಥವಾ ಇಲೆಕ್ಟ್ರಾನ್ಗಳ ಪ್ರವಾಹ ಇರುವುದಿಲ್ಲ. ಅದನ್ನೇ ಈ ಉದಾಹರಣೆಯಲ್ಲಿ ನೋಡೋಣ. ಎದಲ್ಲಿ ಇಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟಿದೆ ನೋಡಿ, ಅಥವಾ ಆವೇಶಗಳು ನೋಡಿ ಹೆಚ್ಚಿದೆ. ಬಿದಲ್ಲಿ ಏನಾಗಿದೆ, ಆವೇಶಗಳು ಕಡಿಮೆ ಇದೆ. ಸೊ ನೀವು ಸುಲಭವಾಗಿ ಹೇಳ್ಬೋದು, ಇಲ್ಲಿ ಇಲೆಕ್ಟ್ರಾನ್ ಅಥವಾ ಆವೇಶ ಹೆಚ್ಚಿರುವುದರಿಂದ ಈ ಆವೇಶಗಳು ಏನಾಗ್ತದೆ, ಈ ಕಡೆ ಏನಾಗ್ಬೋದು, ಪ್ರವಹಿಸುವುದು ಅಂತ ಹೇಳ್ತಾ ಇದ್ದೀರಿ. ಅಂದ್ರೆ ಆವೇಶಗಳಲ್ಲಿ ಏನು ಕಾಣ್ತಾ ಇದ್ದೀರಿ ನೀವು, ಅಂತರವನ್ನ ಕಾಣ್ತಾ ಇದ್ದೀರಿ, ವ್ಯತ್ಯಾಸವನ್ನ ಕಾಣ್ತಾ ಇದ್ದೀರಿ. ಸೊ ಇಂಥ ವ್ಯತ್ಯಾಸವನ್ನೇ ಹೇಳುವುದಕ್ಕೆ ಅಥವಾ ಆವೇಶಗಳ ನಡುವೆ ಇರುವಂಥ ವ್ಯತ್ಯಾಸವನ್ನು ಹೇಳುವುದಕ್ಕೆ ನಾವೇನು ಹೇಳ್ತೀವಿ ರೀ, ವಿಭವಾಂತರ ಅಂತ ಹೇಳ್ತೀವಿ. ಆವೇಶಗಳ ಪ್ರವಾಹ ಇಲ್ಲಿ ಇರ್ತದೆ, ಅದನ್ನೇ ನಾವೇನು ಹೇಳ್ತೇವೆ, ವಿಭವಾಂತರ ಅಂತ ಹೇಳ್ತೇವೆ. ಬಹುಶಃ ಕ್ಲಿಯರ್ ಆಗಿದೆ ಅಂತ ಅನ್ಸ್ಕೊಳ್ತೇನೆ. ವಿಭವಾಂತರ ಅಂದ್ರೆ ಒಂದು ತುದಿಯಿಂದ ಇನ್ನೊಂದು ತುದಿಗೆ ಒಂದು ಏಕಮಾನ ಆವೇಶಗಳು ಹರಿತಾ ಇರ್ತದೆ, ಅದನ್ನೇ ನಾವೇನು ಹೇಳ್ತೇವೆ, ವಿಭವಾಂತರ ಅಂತ ಹೇಳ್ತೇವೆ.
ಸೊ ವಿಭವಾಂತರಕ್ಕೆ ವ್ಯಾಖ್ಯೆಯನ್ನು ಈಗಾಗಲೇ ನೋಡಿದ್ದೇವೆ, ಇನ್ನೊಮ್ಮೆ ನೋಡೋಣ. ಒಂದು ಏಕಮಾನ ಆವೇಶವನ್ನು ಒಂದು ಬಿಂದುವಿನಿಂದ ಇನ್ನೊಂದು ಬಿಂದುವಿಗೆ ಬರುವಲ್ಲಿ ಆಗುವ ಕೆಲಸ. ಸೊ ಕೆಲಸ ಅನ್ನುವಂಥ ಪದಗಳನ್ನು ನಾವಿಲ್ಲಿ ಬಳಸಲೇಬೇಕು, ಯಾಕಂದ್ರೆ ಏನಾಗಿದೆ ಅಲ್ಲಿ ಒಂದು ವಸ್ತುವಿನ ಅಥವಾ ಒಂದು ಕಣದ ಅಥವಾ ಒಂದು ಆವೇಶದ ಒಂದು ಆವೇಶದ ಏನಾಗಿದೆ, ಚಲನೆ ಆಗಿದೆ, ಕೆಲಸ ಆಗಿದೆ. ಸೊ ಸೂತ್ರವನ್ನು ಯಾವ ರೀತಿ ಬರೀಬಹುದು? ಇಲ್ಲಿ ಒಂದು ಕೆಲಸ ನಡೆದಿದೆ, ಆ ಕೆಲಸ ಯಾವುದರ ಮೂಲಕ ಆಗಿದೆ? ಆವೇಶದ ಚಲನೆಯ ಮುಖಾಂತರ ಆಗಿದೆ. ಅದರಿಂದ ನಾವಿಲ್ಲಿ ಏನ್ ಮಾಡ್ತಾ ಇದ್ದೇವೆ, ಕೆಲಸ ಭಾಗಿಸು ಆವೇಶ ಅಂತ ತಗೊಳ್ತಾ ಇದ್ದೇವೆ. So V is equal to ಕೆಲಸ ಅಂದ್ರೆ ಡಬ್ಲ್ಯೂ ಭಾಗಿಸು Q, work divided by coulomb ಅಂತ ಆವೇಶವನ್ನ ಕುಲಂಗಳಲ್ಲಿ ಅಳಿತೇವೆ. ಸೊ ವ್ಯಾಖ್ಯೆಯನ್ನ ನೋಡಿ ನಾವು ಸೂತ್ರವನ್ನ ಬರೆಯುವುದನ್ನ ಕಲಿಬೇಕು. ಬಾಯ್ ಹಾರ್ಟ್ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಈಗಾಗಲೇ ನಾನು ಹೇಳುವಂಗೆ ವಿಜ್ಞಾನದಲ್ಲಿ ಬಾಯ್ ಹಾರ್ಟ್ ಮಾಡೋದ್ರಿಂದ ಕೇವಲ ಪ್ರೆಷರ್ ಹೆಚ್ಚಾಗತ್ತೆ, ಅರ್ಥ ಆಗಲ್ಲ. ಅದರಿಂದ ಈ ವ್ಯಾಖ್ಯೆಯನ್ನ ನೋಡ್ರಿ, ಇಲ್ಲಿ ಒಂದು ಕೆಲಸ ನಡೆದಿದೆ, ಆವೇಶದ ಮೂಲಕ ಕೆಲಸ ನಡೆದಿದೆ. ಸೊ ಕೆಲಸ ಭಾಗಿಸು ಆವೇಶ. ಇನ್ನು ಇದರ ಒಂದು ಎಸ್ ಐ ಏಕಮಾನ, ಎಸ್ ಐ ಏಕಮಾನ ಯಾವ ರೀತಿ ಇದೆ ನೋಡೋಣ. ಡಬ್ಲ್ಯೂ ವರ್ಕ್, ಕೆಲಸವನ್ನ ನಾವು ಜೌಲ್ಗಳಲ್ಲಿ ಅಳಿತೇವೆ. ಸೊ ಜೌಲ್ ಅನ್ನು ತಗೊಂಡಿದ್ದೇವೆ, ಭಾಗಿಸು ಕ್ಯೂ, ಕ್ಯೂ ಅಂದ್ರೆ ಏನು? Coulomb. So joule per coulomb, J per coulomb C ಅಂತ ಬರೆಯುವಂಥದ್ದು. ಇನ್ನು ಇದನ್ನ ವೋಲ್ಟ್ ಅಂತ ಕೂಡ ನಾವೇನ್ ಮಾಡ್ತೇವೆ, ಕರಿತೇವೆ. ಯಾಕೆ ವೋಲ್ಟ್ ಅಂತ ಕರಿತೇವೆ ಅಂದ್ರೆ, ಒಬ್ಬ ಭೌತವಿಜ್ಞಾನಿ, ಇಟಲಿಯ ಭೌತವಿಜ್ಞಾನಿ ಅಲೆಸ್ಸಾಂಡ್ರೋ ವೋಲ್ಟ್ ಅನ್ನುವಂಥ ಭೌತವಿಜ್ಞಾನಿ ಈ ವಿಭವಾಂತರದ ಕುರಿತು ಅನೇಕ ರಿಸರ್ಚ್, ಸಂಶೋಧನೆಗಳನ್ನ ಮಾಡಿದ್ದಾರೆ. ಅವರ ಒಂದು ಕೊಡುಗೆಗೆ ಗೌರವ ಸೂಚಿಸುವ ಸಲುವಾಗಿ ಅವರ ಹೆಸರನ್ನೇ ಇಲ್ಲಿ ಕೊಡ್ತೇವೆ. ವಿಭವಾಂತರವನ್ನ ಅಥವಾ ಅದರ ಎಸ್ I ಏಕಮಾನ ವೋಲ್ಟ್ ಅಂತ ಕೂಡ ಕನ್ಸಿಡರ್ ಮಾಡ್ತೇವೆ. ಇನ್ನು ವಿದ್ಯುತ್ ಪ್ರವಾಹವನ್ನು ಅಳೆಯುವ ಏಕಮ ಉಪಕರಣ ಈಗಾಗಲೇ ಅಭ್ಯಾಸ ಮಾಡಿದ್ದೇವೆ, ಅಮೀಟರ್. ಅದೇ ರೀತಿ ವಿಭವಾಂತರವನ್ನು ಅಳೆಯುವ ಉಪಕರಣ ವೋಲ್ಟ್ ಮೀಟರ್. ಸೊ ಆಗಲೇ ನಾವು ಹಿಂದಿನ ವಿಡಿಯೋದಲ್ಲಿ ಅಭ್ಯಾಸ ಮಾಡಿದ ಪ್ರಕಾರ ಅಮೀಟರನ್ನು ಯಾವತ್ತು ಸರಣಿಯಲ್ಲಿ ಅದನ್ನು ಜೋಡಿಸ್ತೇವೆ. ಆದರೆ ವಿಭವಾಂತರವನ್ನು ಅಳಿಬೇಕಂತಾದ್ರೆ ವೋಲ್ಟ್ ಮೀಟರನ್ನು ನಾವು ಯಾವತ್ತು ಸಮಾಂತರವಾಗಿ ಜೋಡಿಸ್ತೇವೆ. ಎರಡು ಬಿಂದುಗಳ ತುದಿಗಳಲ್ಲಿ ಸಮಾಂತರವಾಗಿ ಜೋಡಿಸುವಂಥದ್ದು. ಸಮಾಂತರ ಅಂದರೆ ಉದಾಹರಣೆಗೆ ಒಂದು ಇಲ್ಲಿ ವಾಹಕದ ತಂತಿ ಇದೆ, ಇದು ಎರಡು ಬಿಂದು ಅಂತ ತಗೊಳ್ಳೋಣ, ಇಲ್ಲೊಂದು ಬಿಂದು ಇದೆ, ಇಲ್ಲೊಂದು ಬಿಂದು. ಈ ಬಿಂದುಗಳಿಗೆ ಸಮಾಂತರ ಅಂದರೆ ಈ ರೀತಿ. ಇಲ್ಲಿ ನಾವೇನು ಮಾಡ್ತಾ ಇದ್ದೇವೆ, ಈಗ ವೋಲ್ಟ್ ಮೀಟರನ್ನು ಜೋಡಿಸ್ತಾ ಇದ್ದೇವೆ.
ಈ ರೀತಿ ಏನು ಮಾಡ್ತೇವೆ, ವೋಲ್ಟ್ ಮೀಟರ್ನ ಇಲ್ಲಿ ಜೋಡಿಸ್ತೇವೆ. ಇದು ಸಮಾಂತರ ಜೋಡಣೆ ಅಂತ ಹೇಳ್ತೇವೆ. ಸರಣಿ ಜೋಡಣೆ ಅಂದರೆ ಒಂದು ವಾಹಕ ತಂತಿ ಇದೆ, ಸರಣಿಯಲ್ಲೇ ನಾವೇನು ಮಾಡ್ತೇವೆ, ಇಲ್ಲಿ ಅಮೀಟರನ್ನು ಜೋಡಿಸ್ತೇವೆ. ಅಮೀಟರ್ ಇದು ಅಮೀಟರನ್ನು ಜೋಡಿಸುವಂಥದ್ದು, ಇದು ಸರಣಿ ಜೋಡಣೆ. ಯಾಕೆ ಅನ್ನುವಂಥದ್ದು ಪ್ರಶ್ನೆ ನಿಮಗೆ ನಾನು ಕೇಳ್ತಾ ಇದ್ದೇನೆ. ಯಾಕೆ ಆ ರೀತಿ ಜೋಡಿಸ್ತೇವೆ ಅನ್ನೋದನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಾವು ಅದನ್ನು ತಿಳ್ಕೊಳ್ತೇವೆ. ಇನ್ನು ನಿಮ್ಮ ಮುಂದೆ ಒಂದು ಸಾಧನ ಬರ್ತಾ ಇದೆ. ಇದು ಸಾಧನ ಯಾವುದಂತ ಬಹುಶಃ ನೀವು ಕಂಡುಹಿಡಿಬೋದು. ಯಾಕಂದರೆ ಇದರಲ್ಲಿ ಏನಂತ ಬರೆದಿದೆ, ಇಲ್ಲಿ ವಿ ಅಂತ ಬರೆದಿದೆ. ಅದರಿಂದ ಇದು ಏನಾಗಿದೆ, ವೋಲ್ಟ್ ಮೀಟರ್. ನಂತರ ಇನ್ನೊಂದು ಸಾಧನ ನಿಮ್ಮ ಮುಂದೆ ಬರ್ತಾ ಇದೆ. ಇದು ಯಾವುದಂತ ನೀವು ಸುಲಭವಾಗಿ ಗುರುತಿಸ್ತೀರಾ, ಯಾಕಂದ್ರೆ ಇದ್ರ ಮೇಲೆ ಏನಂತ ಬರ್ದಿದೆ, ಎ ಅಂತ ಬರ್ದಿದೆ. ಸೊ ಇದು ಏನು, ಆಮೀಟರ್. ವೋಲ್ಟ್ ಮೀಟರ್ ಆಯಿತು, ಎಮಿಟರ್ ಆಯಿತು. ಇಲ್ಲಿ ಎರಡು ಎಂಡ್ಗಳನ್ನು ನೋಡ್ತಿದ್ದೀರಿ. ಕೆಂಪು ಅಂದರೆ ಇದು ಪ್ಲಸ್ ಬ್ಯಾಟ್ರಿ ಅಥವಾ ವಿದ್ಯುತ್ ಕೋಶದ ಧನ ತುದಿಗೆ ಜೋಡಿಸುವಂಥದ್ದು, ಬ್ಲ್ಯಾಕ್ ಅಂದರೆ ಮೈನಸ್, ವಿದ್ಯುತ್ ಕೋಶದ ಮೈನಸ್ ತುದಿಗೆ ಜೋಡಿಸುವಂಥದ್ದು. ಇಲ್ಲೂ ಕೂಡ ನೀವು ಬ್ಲ್ಯಾಕ್ ನೋಡ್ತೀರಿ, ಋಣ ತುದಿಗೆ ಜೋಡಿಸುವಂಥದ್ದು. ಇದು ಪ್ಲಸ್ ರೆಡ್ ಇದೆ, ಇದು ಬ್ಯಾಟ್ರಿ ಅಥವಾ ವಿದ್ಯುತ್ ಕೋಶದ ಧನ ತುದಿಗೆ ಜೋಡಿಸುವಂಥದ್ದು. ಇನ್ನು ಈ ರೀತಿಯಾದಂಥ ಒಂದು ಸಾಧನ ಕೂಡ ನೀವು ನೋಡಿರ್ತೀರಾ ಎಲೆಕ್ಟ್ರಿಕಲ್ ಶಾಪ್ಗಳಲ್ಲಿ ಅಥವಾ ಎಲೆಕ್ಟ್ರಿಕಲ್ ರಿಪೇರಿ ಅಂಗಡಿಗಳಲ್ಲಿ. ಇದು ಡಿಜಿಟಲ್ ಡಿಜಿಟಲ್ ಅಮೀಟರ್ ಅಥವಾ ವೋಲ್ಟ್ ಮೀಟರ್. ಇವೆರಡೇನಿದೆ ಹಳೆಯ ಕಾಲದ ಅನಲಾಗ್ ವೋಲ್ಟ್ ಮೀಟರ್, ಅಮೀಟರ್. ಶಾಲೆಯಲ್ಲಿ ಇದನ್ನು ನೀವು ನೋಡಿರ್ಬೋದು. ಬಟ್ ಇದು ಏನಿದೆಯಲ್ಲ ಡಿಜಿಟಲ್ ಡಿಜಿಟಲ್ ಆಗಿರುವಂತಹ ವೋಲ್ಟ್ ಮೀಟರ್ ಕಮ್ ಅಮೀಟರ್ ಎರಡು ಕೂಡ ಇದರಲ್ಲಿ ಇರುವಂತಹ ಒಂದು ಸಾಧನ. ವಿದ್ಯಾರ್ಥಿಗಳೇ, ಇವತ್ತಿನ ಒಂದು ಪಾಠದಲ್ಲಿ ಅಥವಾ ವಿಡಿಯೋದಲ್ಲಿ ನಾವು ವಿಭವ, ವಿದ್ಯುತ್ ವಿಭವ ಅಂದ್ರೆ ಏನು, ವಿಭವಾಂತರ ಅಂದ್ರೆ ಏನು ಅನ್ನೋದನ್ನು ಅಭ್ಯಾಸ ಮಾಡಿದ್ದೇವೆ. ಬಹುಶಃ ನಿಮಗೆ ಅದು ಅರ್ಥ ಆಗಿದೆ ಅಂತ ಬಯಸ್ತೇನೆ. ಅರ್ಥ ಆಗಿದೆ ಅಥವಾ ಈ ಒಂದು ಪಾಠ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಆಗಿರಿ. ಮುಂದಿನ ವಿದ್ಯುತ್ ಶಕ್ತಿಯ ಕನ್ಸೆಪ್ಟ್ ಆದಂತಹ ಓಮ್ನ ನಿಯಮ ಮತ್ತು ಆ ನಿಯಮದಲ್ಲಿ ಬರುವಂಥ ಸಂಕೇತಗಳು, ಸೂತ್ರಗಳು ಗಳನ್ನೆಲ್ಲ ಅಧ್ಯಯನ ಮಾಡ್ಕೋ ಮಾಡೋಣ ಅಂತ ಹೇಳ್ತಾ ಧನ್ಯವಾದಗಳು.